ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲಾನು ಗೋಲ್ಡ್ ರೆಪ್ಲಿಕಾ ಡಿಸೈನ್ಸ್ ಆಗಿರುತ್ತೆ ಕಣ್ರಿ. ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಕಲೆಕ್ಷನ್ಸು. ಇವತ್ತು ನಾವು ತೋರಿಸೋಂಥ ಕಲೆಕ್ಷನ್ಸ್ನ ನೀವು ಯಾವ್ದಾದ್ರೂ ವೇರ್ ಮಾಡಿ, ಸೇಮ್ ಗೋಲ್ಡ್ ತರನೇ ಕಾಣಿಸುತ್ತೆ. ಆರ್ಟಿಫಿಷಿಯಲ್ ಅಂತ ಗೊತ್ತಾಗೋದೇ ಇಲ್ಲ. ಎಲ್ಲಾನು ಗೋಲ್ಡ್ ಅಲ್ಲಿ ಯಾವ ರೀತಿ ಡಿಸೈನ್ಸ್ ಬರುತ್ತೋ ಅದೇ ಡಿಸೈನ್ಸ್ ಅಲ್ಲಿ ನಾವು ಇವತ್ತು ಕಲೆಕ್ಷನ್ಸ್ನ ತೋರಿಸ್ತಾ ಇರೋದು. ಮತ್ತೆ ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದ್ದೀರಾ? 399 ರುಪೀಸ್ ಇಂದ 699 ರುಪೀಸ್ ತನಕ ಅಷ್ಟೇ. ಈ ಒಂದು ಪ್ರೈಸ್ ರೇಂಜ್ ಅಲ್ಲೇ ನಿಮಗೆ ನಾವು ಇವತ್ತು ತೋರಿಸುವಂತ ಕಲೆಕ್ಷನ್ಸ್ ಎಲ್ಲಾನು ಸಿಕ್ಬಿಡುತ್ತೆ. ಮತ್ತೆ ಎಲ್ಲಾನು ಗೋಲ್ಡ್ ರೆಪ್ಲಿಕಾ ಡಿಸೈನ್ಸ್ ಆಗಿರುತ್ತೆ. ಮತ್ತೆ ಕಾಸು ಮಾಲ ಕೂಡ ನಾವು ಇವತ್ತು ತೋರಿಸ್ತಾ ಇದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಿಮಗೆ ಗೊತ್ತು ಕಾಸು ಮಾಲ ಈಗ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂತ. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ನಿಮಗೆ ಗೋಲ್ಡ್ ರೆಪ್ಲಿಕಾ ಡಿಸೈನ್ಸ್ ಅಲ್ಲಿ ಇರುವಂತ ಜ್ಯುವೆಲ್ರೀಸ್ ನಾವು ಕೊಡ್ತಾ ಇದೀವಿ. 399 ರುಪೀಸ್ ಇಂದ 699 ರುಪೀಸ್ ಒಳಗೇನೆ ನಿಮ್ಗೆಲ್ಲ ಸಿಕ್ಬಿಡುತ್ತೆ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತ ಅಂದರೆ ಮೋಸ್ಟ್ ಡಿಮ್ಯಾಂಡೆಡ್ ಜ್ಯುವೆಲ್ರಿ ಕಲೆಕ್ಷನ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ ಯಾಕಂದರೆ ಇವತ್ತು ನಾವು ತೋರಿಸೋವಂಥ ಜ್ಯುವೆಲ್ರಿ ಎಲ್ಲಾನು ಅಷ್ಟೇ gold replica designs, gold copy ಮಾಡಿರುವಂಥ ಡಿಸೈನ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಇವತ್ತು ನಾವು ತೋರಿಸುವಂಥ ಕಲೆಕ್ಷನ್ಸು ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ, ಅಷ್ಟು ಸೂಪರ್ ಆಗಿದೆ. ಮತ್ತು ತುಂಬಾ ತುಂಬ ತುಂಬ ರೀಸನಬಲ್ ಪ್ರೈಸ್ ಇದೆ. ಇನ್ನು ಇವತ್ತು ನಾವು ತೋರಿಸ್ತಾ ಇರುವಂಥ ಕಲೆಕ್ಷನ್ಸಲ್ಲಿ ಓನ್ಲಿ 399 ರುಪೀಸಿಂದ 699 ರುಪೀಸ್ ತನಕ ಅಷ್ಟೇ ಕಣ್ರಿ. ಪ್ರೈಸಸ್ ಎಲ್ಲಾನು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಲ್ಲಾನು 1 gram gold plated jewellery ಆಗಿರುತ್ತೆ. ನಮ್ಮ Mani Deepa Fashions ಕಡೆಯಿಂದ ನಾವು ನಮ್ಮೆಲ್ಲ ಹೆಣ್ಮಕ್ಳಿಗೆ ಕೊಡ್ತಾ ಇರುವಂಥ ಆಫರ್ ಇದು. ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಕಾಸುಮಾಲ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಕಣ್ರಿ. ನೋಡಿ, ಇಲ್ಲಿ ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂಥ ಕಾಸುಮಾಲ ಇದು ನೆಕ್ಲೆಸ್ ಟೈಪಲ್ಲಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಇಯರಿಂಗ್ಸ್ ನೋಡ್ತಾ ಇರ್ಬೋದು. ನೋಡಿ, ಸೇಮ್ ಗೋಲ್ಡ್ ರೆಪ್ಲಿಕಾ. ಆ್ಯಕ್ಚುಲಿ ಈ ರೀತಿ ಎಲ್ಲ ಗೋಲ್ಡಲ್ಲಿ ಮಾಡಿಸ್ಕೊತಾ ಇದ್ರು. ಆಗೆಲ್ಲ ತುಂಬ ಟ್ರೆಂಡಿಂಗ್ ಆಗಿತ್ತು. ಆ್ಯಕ್ಚುಲಿ ಹಿಂದಿನ ಕಾಲದ್ದೇ ಮತ್ತೆ ಈಗ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಆ್ಯಕ್ಚುಲಿ ಇವಾಗ ಮೊದಲು ಈ ಥರ ಮಾಡಿಸ್ಕೊತಾ ಇದ್ರು, ಈಗ ಹಳೇದೇ ಮತ್ತೆ ಹೊಸದಾಗಿ ಕಾಸುಮಾಲ ತುಂಬಾ ಟ್ರೆಂಡಿಂಗಾಗಿ ನಡೀತಾ ಇದೆ. ಎಲ್ಲರೂ ಕಾಸಿನ ಸರ, ಕಾಸುಮಾಲ, ಕಾಸು ನೆಕ್ಲೆಸ್ ಈ ರೀತಿ ತುಂಬಾ, ಅದು ಎಸ್ಪೆಷಲಿ ಲಕ್ಷ್ಮಿ ಇರೋ ಅಂಥ ಡಿಸೈನು ತುಂಬಾ ಹೈಲೈಟ್ ಆಗಿದೆ ಈಗಂತೂ. ಆ್ಯಕ್ಚುಲಿ ಇದೆಲ್ಲ ಆ್ಯಂಟಿಕ್ ಫಿನಿಶಿಂಗ್ ಇದೆ. ನೀವು ನೋಡ್ತಾ ಇರ್ಬೋದು ಫಿನಿಶಿಂಗು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಸರನೇನಾದರೂ ನೀವು ವೇರ್ ಮಾಡಿದ್ರೆ ಇದು ಆರ್ಟಿಫಿಷಿಯಲ್ ಅಂತ ಯಾರೂ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಸೇಮ್ ಗೋಲ್ಡ್ ರೆಪ್ಲಿಕಾ ಇದು, ಗೋಲ್ಡ್ ಥರನೇ ಅನಿಸುತ್ತೆ. ಇದು ಆ್ಯಕ್ಚುಲಿ ಗ್ರೀನ್ ಸ್ಟೋನಲ್ಲಿ ಇದೆ, ನೀವು ನೋಡ್ತಾ ಇರ್ಬೋದು ಇದು. ಇನ್ನು ನೋಡಿ, ಈ ಒಂದು ಕಾಸು ಮಾಲ, ಆ್ಯಕ್ಚುಲಿ ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂಥ ನೆಕ್ಲೆಸ್ಗೆ ನೋಡಿ, ಇದು ಗ್ರೀನ್ ಕಲರ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಈ ಒಂದು ನೆಕ್ಲೆಸಲ್ಲಿ ಮೆರೂನ್ ಸ್ಟೋನ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ನೆಕ್ಸ್ಟ್ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಗ್ರೀನ್ ಸ್ಟೋನಲ್ಲಿದೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೀವೇನಾದರೂ ವೇರ್ ಮಾಡಿದ್ರೆ ಸೇಮ್ ಗೋಲ್ಡ್ ಅಂತಲೇ ಅನಿಸುತ್ತೆ. ಇದೆಲ್ಲ ಗೋಲ್ಡ್ ರೆಪ್ಲಿಕಾ ಇರುತ್ತೆ. ಮತ್ತು ಈ ಒಂದು ಕಾಸಿನ ನೆಕ್ಲೆಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಎಷ್ಟು ಗೊತ್ತಾ? ನಿಜ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ತುಂಬ ಅಂದರೆ ತುಂಬ ರೀಸನಬಲ್ ಮತ್ತು ವರ್ತ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ ಈ ಒಂದು ಕಾಸಿನ ಸರಗೆ. ನೋಡಿ, ಈ ರೀತಿ ಹಿಂದೆ ಈ ರೀತಿ ಟೈಯಿಂಗ್ ಇದು ಬರುತ್ತೆ, ಥ್ರೆಡ್ ಬರುತ್ತೆ. ಆ್ಯಕ್ಚುಲಿ ಈ ಒಂದು ಕಾಸಿನ ಸರಕ್ಕೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 550 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. 550 ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್. ನಿಮಗೆ ಈ ಒಂದು ಆಫರ್ ಅಂತೂ ನಿಜ ವರ್ತ್. ನೀವು ಆದಷ್ಟು ಬೇಗ ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ಒಂದು ಕಾಸಿನ ನೆಕ್ಲೆಸ್ನ ಆದಷ್ಟು ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಒಂದು ಗ್ರೀನ್ ಸ್ಟೋನಲ್ಲಿ ಆ್ಯಕ್ಚುಲಿ ಈ ಒಂದು ನೆಕ್ಲೆಸ್ ಇದೆ. ನೆಕ್ಸ್ಟ್ ನಾನು ಮೆರೂನ್ ಸ್ಟೋನಲ್ಲಿ ಇರುವಂಥ ನೆಕ್ಲೆಸ್ನ ಕೂಡ ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆ್ಯಕ್ಚುಲಿ ಮೆರೂನ್ ಸ್ಟೋನಲ್ಲಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ್ಯಕ್ಚುಲಿ ಫಸ್ಟ್ ತೋರಿಸಿದ ಕಲೆಕ್ಷನ್ ಗ್ರೀನ್ ಸ್ಟೋನಲ್ಲಿತ್ತು, ಇದು ಮೆರೂನ್ ಸ್ಟೋನಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈ ಒಂದು ಸರಕು ಕೂಡ ಓನ್ಲಿ 550 ರುಪೀಸ್ ಆಗುತ್ತೆ, 550 ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ನೀವೇನು ಶಿಪ್ಪಿಂಗ್ ಚಾರ್ಜಸ್ ಏನು ಕೊಡಬೇಕಾಗಿಲ್ಲ ಎಕ್ಸ್ಟ್ರಾ. ನಾವು ಫ್ರೀ ಶಿಪ್ಪಿಂಗು ಆ್ಯಕ್ಚುಲಿ ಆಫರಲ್ಲಿ ಬಿಟ್ಟಿದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿದೆ ನಿಜ. ಇದೆಲ್ಲ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ನೋಡಿ, ಆ್ಯಕ್ಚುಲಿ ಈ ಒಂದು ನೆಕ್ಲೆಸಲ್ಲಿ ಗ್ರೀನ್ ಸ್ಟೋನ್ ಇದೆ, ಈ ಒಂದು ನೆಕ್ಲೆಸಲ್ಲಿ ಮೆರೂನ್ ಸ್ಟೋನ್ ಇದೆ. ನೋಡಿ, ಈ ಒಂದು ಟೂ ಸ್ಟೋನಲ್ಲಿ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ. ಓನ್ಲಿ 550 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಕ್ಚುಲಿ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನಲ್ಲಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಒಂದು ನೆಕ್ಲೆಸ್ಸು. ನೋಡಿ, ಈ ಒಂದು ನೆಕ್ಲೆಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ, ಮ್ಯಾಚಿಂಗ್ ಇಯರಿಂಗು. ಇಯರಿಂಗಿಗೆ ಆ್ಯಕ್ಚುಲಿ ಮೆರೂನ್ ಕಲರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಗ್ರೀನ್ ಆ್ಯಂಡ್ ಮೆರೂನ್ ಇರೋದಕ್ಕೆ ತುಂಬಾ ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ. ನೀವು ಯಾವ ಸ್ಯಾರಿ, ಯಾವ ಡ್ರೆಸ್ಸಸ್ಸು ಕೂಡ ವೇರ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈ ಒಂದು ನೆಕ್ಲೆಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 399 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. 399 ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದೆಲ್ಲ 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಬರುತ್ತೆ. ಇದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಕಾಸುಮಾಲ, ತುಂಬಾನೇ ಚೆನ್ನಾಗಿದೆ. ಸೇಮ್ ಗೋಲ್ಡ್ ತರನೇ ಕಾಣಿಸುತ್ತೆ ಈ ಒಂದು ನೆಕ್ಲೆಸ್ಸು. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇಯರಿಂಗ್ಸು ಅಷ್ಟೇ, ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಸಿಂಪ್ಲಿ ಸೂಪರ್ ಅಂತಾನೆ ಹೇಳ್ಬೋದು ಇಯರಿಂಗ್ಸ್ ಕೂಡ.
ನೋಡಿ, ಎಷ್ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇದೆಲ್ಲ ಗೋಲ್ಡ್ ರೆಪ್ಲಿಕಾ ಡಿಸೈನ್ಸೇ ಆಗಿದೆ. ಇದು ಕೂಡ ಕಾಸಿನ ಸರ ಆಗಿರುತ್ತೆ. ನೆಕ್ಲೆಸ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಮೆರೂನ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ಸಲ್ಲಿ ಕೊಟ್ಟಿದ್ದಾರೆ ಸ್ಟೋನ್ಸು. ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಪ್ರೈಸ್ ಕೂಡ ಅಷ್ಟೇ ಕಣ್ರಿ, ತುಂಬ ರೀಸನಬಲ್, ಓನ್ಲಿ 499 ರುಪೀಸ್. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. 499 ರುಪೀಸ್ಗೆ ನಿಮಗೆ ತುಂಬಾ ವರ್ತ್ ಪ್ರೈಸ್ಗೆ ನಿಮಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ವಾಗಿರುವಂಥ ಕಲೆಕ್ಷನ್ಸು. ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, ಎಲ್ಲನೂ ಅಷ್ಟೇ ತುಂಬ ರೀಸನಬಲ್ ಇದೆ. ನಮ್ಮ ManiDeepa Fashions ಕಡೆಯಿಂದ ನಮ್ಮೆಲ್ಲ ಹೆಣ್ಮಕ್ಳಿಗೋಸ್ಕರ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸಿಂಪ್ಲಿ ಸೂಪರ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಕೂಡ ವೇರ್ ಮಾಡ್ಬೋದು, ದೊಡ್ಡವರು ಕೂಡ ವೇರ್ ಮಾಡ್ಬೋದು. ಈ ಅಮ್ಮ ಮಕ್ಳು ಇರ್ತಾರಲ್ವಾ, ಸೊ ಈ ಹೆಣ್ಮಕ್ಳಿರೋವಂಥವ್ರು ಅಮ್ಮನೂ ಯೂಸ್ ಮಾಡ್ಬೋದು, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸಲ್ಲೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. 2 in 1 ಆಗಿ ಯೂಸ್ ಮಾಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಈ ಒಂದು ನೆಕ್ಲೆಸ್ ಅಷ್ಟೇ ಗೋಲ್ಡ್ ರೆಪ್ಲಿಕಾ ಡಿಸೈನಲ್ಲಿ ಬಂದಿದೆ. ಆ್ಯಕ್ಚುಲಿ ಈ ರೀತಿ ಎಲ್ಲ ಗೋಲ್ಡ್ ಮಾಡಿಸ್ಕೋತಾರೆ, ಈ ರೀತಿ ಗುಂಡುಗಳನ್ನ ಈ ರೀತಿ ಪೋಣಿಸ್ಬಿಟ್ಟು ಮಾಡಿಸ್ತಾರೆ. ಇದು ಕೂಡ ಅದೇ ರೀತಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ. ನೀವು ನೋಡ್ತಾ ಇರ್ಬೋದು, ಗ್ರೀನ್ ಮತ್ತೆ ಮೆರೂನ್ ಬೀಟ್ಸಲ್ಲಿ, ಮೆರೂನ್ ಕಲರಲ್ಲಿ ಕಾಂಬಿನೇಷನಲ್ಲಿ ಈ ರೀತಿ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಈ ಒಂದು ಸರಕು ಕೂಡ ಹಿಂದೆ ಥ್ರೆಡ್ ಬಂದಿದೆ. ಆ್ಯಕ್ಚುಲಿ ಇವತ್ತು ನಾವು ತೋರಿಸಿರುವಂಥ ಸರಗಳಿಗೆಲ್ಲ ಅದಕ್ಕೂ ಥ್ರೆಡ್ಡೇ ಬಂದಿರೋದು. ಇನ್ನು ಈ ಒಂದು ನೆಕ್ಲೆಸ್ಗೆ ನೋಡಿ, ಇಯರಿಂಗ್ಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಈ ಒಂದು ಸೆಟ್ಟಿಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 450 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಈ ಒಂದು ನೆಕ್ಲೆಸ್ನೇನಾದರೂ ನೀವು ವೇರ್ ಮಾಡಿ ಯಾವ್ದಾನ ಫಂಕ್ಷನ್ಗೆ ಹೋದ್ರಂತೂ ನಿಜ ಇದು ಕೂಡ ಯಾರು ಕೂಡ ಇದು ಆರ್ಟಿಫಿಷಿಯಲ್ ಅಂತ ಅನ್ಕೊಳ್ಳೋದೇ ಇಲ್ಲ, ಸೇಮ್ ಗೋಲ್ಡ್ ಅಂತಾನೆ ಅನ್ಕೊಂತಾರೆ. ನೋಡಿ, ಸೇಮ್ ಗೋಲ್ಡ್ ಥರ ಇದೆ. ಈಗಿನ ಕಾಸು ಮಾಲ ಎಲ್ಲ ಮಾಡಿಸ್ಕೊತಾರಲ್ವಾ ಗೋಲ್ಡಲ್ಲಿ, ಸೇಮ್ ಅದೇ ಥರ ಇದೆ ನೋಡಿ. ಫಿನಿಶಿಂಗ್ ನೋಡ್ರಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕೆಳಗಡೆ ಕಾಸು ನೋಡಿ ಎಷ್ಟು ನೀಟಾಗಿದೆ, ಕಾಸಿನಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಮೆರೂನ್ ಸ್ಟೋನಲ್ಲಿ ಆಕ್ಚುಲಿ ಡಿಸೈನ್ ಮಾಡಿದ್ದಾರೆ. ಈ ಒಂದು ನೆಕ್ಲೆಸ್ನ ನೀವೇನಾದರೂ ವೇರ್ ಮಾಡಿದ್ರೆ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಅನ್ಕೊಳ್ಳೋಕ್ಕೂ ಚಾನ್ಸೇ ಇಲ್ಲ. ಮತ್ತೆ ಇಯರಿಂಗ್ಸ್ ನೋಡಿ, ಕ್ಯೂಟ್ ಆಗಿರುವಂಥ ಇಯರಿಂಗ್ಸ್ ಕೂಡ ಬಂದಿದೆ, ಮ್ಯಾಚಿಂಗ್ ಇಯರಿಂಗ್ಸು. ತುಂಬಾನೇ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಈ ಒಂದು ಕಲೆಕ್ಷನ್ನು ತುಂಬ ಅಂದರೆ ತುಂಬಾನೇ ಸೂಪರ್ವಾಗಿದೆ ಕಣ್ರಿ. ಆ್ಯಕ್ಚುಲಿ ನಾನು ಇವತ್ತು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲನೂ ಗೋಲ್ಡ್ ರೆಪ್ಲಿಕಾ ಡಿಸೈನ್ಸು. ಗೋಲ್ಡಲ್ಲಿ ಯಾವ ರೀತಿ ಡಿಸೈನ್ ಮಾಡಿಸ್ಕೋತಾರೆ ಅದೇ ರೀತಿ ಇರುವಂಥ ಆರ್ಟಿಫಿಷಿಯಲಲ್ಲಿ ಇರುವಂಥ ಡಿಸೈನ್ಸ್ ಇದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ವಾಗಿರುವಂಥ ಕಲೆಕ್ಷನ್ಸು. ಆ್ಯಕ್ಚುಲಿ ಈ ಒಂದು ನೆಕ್ಲೆಸ್ ಪ್ರೈಸ್ ಅಷ್ಟೇ ತುಂಬ ಅಂದರೆ ತುಂಬ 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 ರೀಸನಬಲ್ ಪ್ರೈಸಲ್ಲಿದೆ. ಆ್ಯಕ್ಚುಲಿ ಈ ಒಂದು ನೆಕ್ಲೆಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 699 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಿದೆ. 699 ರೂಪಾಯಿಗೆ ನೋಡಿ ಎಷ್ಟು ಚೆನ್ನಾಗಿ ಸೇಮ್ ಗೋಲ್ಡ್ ಥರನೇ ಇರುವಂಥ ಗೋಲ್ಡ್ ರೆಪ್ಲಿಕಾ ಮಾಡಿರುವಂಥ ಕಾಸಿನ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಕಾಸುಮಾಲ ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಪ್ರೈಸ್ ಕೂಡ ಅಷ್ಟೇ. ನಿಜ ನಮ್ಮ ಮಣಿದೀಪ ಫ್ಯಾಷನ್ಸಲ್ಲಿ ನಿಜ ಯಾವಾಗಲೂ ಚಾಲೆಂಜಿಂಗ್ ಪ್ರೈಸಲ್ಲೇ ನಾವು ಕೊಡ್ತೀವಿ. ನೀವು ಆರಾಮ್ಸೆ ಟ್ರಸ್ಟ್ ಮಾಡ್ಬೋದು ನಮ್ಮನ್ನು. ಮತ್ತು ಕ್ವಾಲಿಟಿಯಲ್ಲಿ ಕೂಡ ಯಾವುದೇ ರೀತಿ ಇಶ್ಯೂ ಇರೋದಿಲ್ಲ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಆ್ಯಕ್ಚುಲಿ ನೋಡ್ತಾ ಇರ್ಬೋದು. ಪೆಂಡೆಂಟು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಗ್ರೀನ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಈ ರೀತಿ ನೋಡಿ ಚಿಕ್ಕ ಚಿಕ್ಕದಾದಂಥ ಗುಂಡುಗಳನ್ನ ಕೂಡ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿದೆ ಕಣ್ರಿ ಈ ಒಂದು ಪೆಂಡೆಂಟ್ ಸೆಟ್ಟು. ಮತ್ತು ಇಯರಿಂಗ್ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೇಮ್ ಗೋಲ್ಡ್ ರೆಪ್ಲಿಕಾ ಮಾಡಿರುವಂಥ ಡಿಸೈನ್ಸು ಇದೆಲ್ಲ ಗೋಲ್ಡಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಗೋಲ್ಡ್ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿಯಾದಂಥ ಪೆಂಡೆಂಟ್ ಇರುವಂಥ ಡಿಸೈನ್ ಇದು. ತುಂಬಾ ಚೆನ್ನಾಗಿದೆ ನೋಡಿ. ಈ ಪೆಂಡೆಂಟ್ ಇರುವಂಥ ಸರ ಎಷ್ಟು ಫಿನಿಶಿಂಗ್ ನೋಡಿ ನೀವು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದನ್ನೇನಾದರೂ ವೇರ್ ಮಾಡಿದ್ರೆ ನೀವು ಆರ್ಟಿಫಿಷಿಯಲ್ ವೇರ್ ಮಾಡಿದ್ದೀರಾ ಅಂತ ಯಾರು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ಸೂಪರ್ವಾಗಿದೆ ಕಣ್ರಿ. ಇವತ್ತು ನಾವು ತೋರಿಸಿರೋಂಥ ಕಲೆಕ್ಷನ್ಸ್ ಅಷ್ಟೇ, ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಹಿಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪೆಂಡೆಂಟ್ ಸೆಟ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಏನು ಗೊತ್ತಾ? ಜಸ್ಟ್ 499 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. 499 ರೂಪಾಯಿಗೆ ನೋಡಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ 1 ಗ್ರಾಮ್ ಗೋಲ್ಡಲ್ಲಿ ಇರೋವಂಥ 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ. ಆ್ಯಕ್ಚುಲಿ 1 ಗ್ರಾಮ್ ಗೋಲ್ಡ್ ಅಂತಂದರೆ 1 ಗ್ರಾಮ್ ಗೋಲ್ಡ್ ಇದರಲ್ಲಿ ಇರೋದಿಲ್ಲ, 1 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುತ್ತೆ. 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಬೀರುವಂಥ ಆ್ಯಂಟಿಕಲ್ ಇರುವಂಥ ಸೂಪರ್ ಡೂಪರ್ ಆಗಿರುವಂಥ ಈ ಒಂದು ಸೆಟ್ ಕಂಡ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬಾ ಸೂಪರ್ವಾಗಿದೆ ಅಂತ ಹೇಳ್ಬೋದು. ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಯಾವುದೇ ಕಾರಣಕ್ಕೂ. ಯಾಕಂತ ಅಂದರೆ ಇದು ನಾವು ಪದೇ ಪದೇ ರೀಸ್ಟಾಕ್ ಮಾಡಿಸೋದಕ್ಕೆ ಆಗೋದಿಲ್ಲ ಈ ಒಂದು ಸೆಟ್ಸ್ನ. ಇವೆಲ್ಲ ಸಿಂಗಲ್ ಪೀಸಸ್ಸೇ ನಮ್ಮ ಹತ್ರ ಬರುತ್ತೆ. ಸೊ ಅದಕ್ಕೋಸ್ಕರ ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಓನ್ಲಿ 499 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಅವೈಲಬಲ್ ಇದೆ. ಇಯರಿಂಗ್ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನಿಜ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಇಯರಿಂಗು ಮತ್ತು ಪೆಂಡೆಂಟ್ ಸೆಟ್ನ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇಯರಿಂಗ್ಸು ಅಷ್ಟೇ ದೊಡ್ಡದಾಗಿ ಬಂದಿದೆ ಮತ್ತು ಫಿನಿಶಿಂಗು ಅಷ್ಟೇ ಸೇಮ್ ಗೋಲ್ಡ್ ಫಿನಿಶಿಂಗಲ್ಲೇ ಇದೆ. ಇನ್ನು ತುಂಬಾ ಸೂಪರ್ವಾಗಿರುವಂಥ ಕಲೆಕ್ಷನ್ಸು, ಗೋಲ್ಡ್ ರೆಪ್ಲಿಕಾ ಅಲ್ಲಿರುವಂಥ ಕಲೆಕ್ಷನ್ಸು ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲಾನು.
ಇನ್ನು ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ಆ್ಯಕ್ಚುಲಿ ಹಳುಬ್ರೆಲ್ಲ Booking ಮಾಡ್ಕೋತಾ ಇದ್ದೀರಾ, ಹೊಸಬ್ರೆಲ್ಲ ನೀವು ಕೆಲವೊಬ್ಬರಿಗೆ ಇವಾಗ ಆನ್ಲೈನ್ ಇರೋದ್ರಿಂದ ನಿಜ ಕೆಲವೊಬ್ಬರಿಗೆ ಡೌಟ್ ಇದ್ದೇ ಇರುತ್ತೆ. ನಾವು ಆನ್ಲೈನ್ ಪೇಮೆಂಟ್ ಬೇರೆ ಮಾಡಿರ್ತೀವಿ, ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ಧೈರ್ಯವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ನಮ್ಮ ಮಣಿದೀಪ ಫ್ಯಾಷನ್ಸ್ನ 100% ಟ್ರಸ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ಗೂಗಲಲ್ಲಿ ನೀವು ನಮ್ಮ Mani Deepa Fashions ಅಂತ ಬೇಕಾದ್ರೆ Mani Deepa Fashions ಅಂತ ಒಂದ್ಸರಿ ಸರ್ಚ್ ಮಾಡಿ, ನಮ್ದು ಓವರ್ ಆಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ, ಅಡ್ರೆಸ್ ಕೂಡ ನಿಮಗೆ ಸಿಗುತ್ತೆ. ಎಲ್ಲರೂ ಅಡ್ರೆಸ್ ಎಲ್ಲಿ ಅಂತ ಬೇರೆ ಕೇಳ್ತಾ ಇರ್ತೀರಾ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಗೂಗಲಲ್ಲಿ Mani Deepa Fashions ಅಂತ ನೀವು ಸರ್ಚ್ ಮಾಡಿದ್ರೆ ನಮ್ದು ಓವರ್ ಆಲ್ ಇನ್ಫಾರ್ಮೇಷನ್ನೇ ಸಿಗುತ್ತೆ. ಅಡ್ರೆಸ್ಸು ಮತ್ತು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ನಾವು ಎಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀವಿ ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. ಮತ್ತು ರಿವ್ಯೂಸ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸ್ಟೋರೀಸಲ್ಲಿ ನಾವು ರಿವ್ಯೂಸ್ನ ಕೂಡ ಹಾಕ್ತಾ ಇರ್ತೀವಿ. ನೀವು ಬೇಕಿದ್ರೆ ಹೋಗಿ ಒಂದ್ಸರಿ ಚೆಕ್ ಮಾಡಿ, ನಿಮ್ಗೆ ಟ್ರಸ್ಟ್ ಬಂದಮೇಲೆ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಕಂಪಲ್ಸರಿಯಾಗಿ ಓಪನಿಂಗ್ ವಿಡಿಯೋ ಮಾಡಲೇಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಮಣಿದೀಪ ಫ್ಯಾಷನ್ಸ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.